Welcome back to my channel friends. ಇವತ್ತು ಬೆಳಿಗ್ಗೆ ದೋಸೆ ಆಗ್ತಾ ಉಂಟು. ಇದೊಂದು ಸ್ಪೆಷಲ್ ದೋಸೆ. ಇದರದೊಮ್ಮೆ ರೆಸಿಪಿ ಹೇಳ್ತೇನೆ ನಿಮಗೆ. ನೋಡಿ, ಸ್ವಲ್ಪ ಮೆಂತೆ ಮತ್ತು ಸ್ವಲ್ಪ ಉದ್ದಿನ ಕಾಳು ಹಾಕಿ ಮಾಡಿರುವಂಥ ದೋಸೆ ಎಷ್ಟು ಬ್ರೆಡ್ ಥರ ಬಂದಿದೆ ನೋಡಿ, ಸ್ಪಾಂಜಿಯಾಗಿ ಬ್ರೆಡ್ ರೀತಿ ಬಂದಿದೆ. ಇದರದ್ದು ಒಮ್ಮೆ ರೆಸಿಪಿ ನಿಮಗೆ ಹೇಳ್ತೇನೆ. ನಾನು ಈ ದೋಸೆಗುಂಟಲ್ಲ ತುಪ್ಪ ಯೂಸ್ ಮಾಡ್ತಾ ಇದ್ದೇನೆ, ಎಣ್ಣೆ ಅಲ್ಲ. ಇದು ತುಪ್ಪ ಹಾಕಿಟ್ಟಿದ್ದೇನೆ ಒಂದು ಬೌಲಿಗೆ, ತುಪ್ಪ ಹಚ್ತಾ ಇದ್ದೇನೆ. ಇದು ನಂದು ಕಾವಲಿ ನೋಡಿ, ನೀರು ದೋಸೆ ಮಾಡಲಿಕ್ಕೂ ಇದೇ ಕಾವಲಿ, ಉದ್ದಿನ ದೋಸೆ ಮಾಡಲಿಕ್ಕೂ ಇದೇ ಕಾವಲಿ. ಎಲ್ಲ ದೋಸೆ ಕೂಡ ನಾನು ಇದರಲ್ಲೇ ಮಾಡೋದು, ನಾನ್ ಸ್ಟಿಕ್ಕೆಲ್ಲ ಯೂಸ್ ಮಾಡೋದಿಲ್ಲ. ಇವತ್ತು ಮನೆಯಲ್ಲಿ ತುಂಬ ಕೆಲಸ ಉಂಟು. ಇವತ್ತು ನಮ್ಮ ಮನೆಯಲ್ಲಿ ಅಗೇಲು ಸೇವೆ ದೈವಕ್ಕೆ. ಮೊನ್ನೆ ಕೆಳಗೆ ಮನೇಲಿತ್ತು, ಇವತ್ತು ನಮ್ಮ ಮನೆಯಲ್ಲಿ. ಹಾಗೆಯೇ ನಮ್ಮ ಪಕ್ಕದ ಮನೇಲಿ ಒಂದು ಅಜ್ಜಿ ಮನೆ ಉಂಟಲ್ಲ, ಖಾಲಿ ಮನೆ, ಯಕ್ಷತಾನವರದ್ದು ಅಜ್ಜಿದ್ದು ತಾಯಿ ಮನೆಯದು, ಅಲ್ಲಿ ಕೂಡ ಮೊನ್ನೆ ಇತ್ತು. ಮೊನ್ನೆ ಸೋಮವಾರ ಕೆಳಗೆ ಮನೆಯಲ್ಲಿ, ಮಂಗಳವಾರ ಇಲ್ಲಿ ಅಜ್ಜಿ ಮನೆಯಲ್ಲಿ, ಇವತ್ತು ಶನಿವಾರ ನಮ್ಮ ಮನೆಯಲ್ಲಿ. ನೋಡಿ ದೋಸೆ ಎಷ್ಟು ಸಾಫ್ಟಾಗಿ ಹೇಗೆ ಬರ್ತಾ ಉಂಟು ನೋಡಿ ಅಂತೆ. ಇದು ಇನ್ನೊಮ್ಮೆ ಹೇಳ್ತೇನೆ ಇದಕ್ಕೆ ಏನೆಲ್ಲ ಹಾಕಿ ಮಾಡೋದು ಅಂತ ಹೇಳಿ. ದೋಸೆ ರೆಡಿ ಆಯಿತು. ಹಾಗೆಯೇ ಈಗ ದೋಸೆ ತಿಂದು ಕೆಲಸ ಉಂಟು ತುಂಬಾ. ಅಂದರೆ ಅಗೆಲು ಸೇವೆ ಇರುವಾಗ ಮನೆಯಲ್ಲಿ ಅಡಿಗೆ ಇರ್ತದಲ್ವ, ಹಾಗಾಗಿ ಈಗ ಅಡಿಗೆ ರಪ್ಪ ರಪ್ಪ ಅಡಿಗೆ ಎಲ್ಲ ಮಾಡಲಿಕ್ಕೆ ಉಂಟು. ಇಲ್ಲಿ ಈಗ ತುಪ್ಪ ಕಾಯಲಿಕ್ಕೆ ಇಟ್ಟಿದ್ದೇನೆ. ನಿನ್ನೆ ನನ್ನ ಮಗ ವರ್ಷು ಬೆಣ್ಣೆ ಮಾಡಿ ಇಟ್ಟಿದ್ದ, ಬೆಣ್ಣೆ ಮಾಡಿ ಇಟ್ಟಿದ್ದೆ, ಇವತ್ತು ಅದನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಈಗ ಇನ್ನೊಂದು ಕಡೆಯಲ್ಲಿ ಸಾಂಬಾರಿಗೆ ರುಬ್ಬಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಮಿಕ್ಸ್ ಸಾಂಬಾರೆಲ್ಲ, ಅದರೊಟ್ಟಿಗೆ ಚಹಾ ರೆಡಿ ಆಗ್ತಾ ಉಂಟು. ಇಲ್ಲಿ ನೋಡಿ ಡಬ್ಬದಲ್ಲಿ ಮಸಾಲೆ ಮಾಡಿ ಇಟ್ಟಿದ್ದೇನೆ ಚಿಕನ್ ಸುಕ್ಕ ಮಾಡಲಿಕ್ಕೆ. ಇವತ್ತು ಟೈಸನ್ ಕೋಳಿ ಸುಕ್ಕ ಮಾಡಲಿಕ್ಕೆ ಉಂಟು. ಅದಕ್ಕೆ ನಿನ್ನೆ ರಾತ್ರಿ ಎಲ್ಲ ಮಸಾಲೆ ಎಲ್ಲ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಮಸಾಲೆ ಮಾಡಿ ಇಟ್ಟಿದ್ದೇನೆ. ನೋಡಿ ತುಪ್ಪ ಆಗ್ತಾ ಬರ್ತಾ ಉಂಟು. ಈ ಕಡೆ ಮಸಾಲ ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ ವೆಜ್ ಸಾಂಬಾರು, ಮಿಕ್ಸ್ ವೆಜ್ ಸಾಂಬಾರಿಗೆ ಸೌತೆಕಾಯಿ, ಟೊಮೆಟೊ, ನುಗ್ಗೆಕಾಯಿ, ಬದನೆ, ಬಟಾಟೆ ಎಲ್ಲ ಹಾಕಿ ಮಿಕ್ಸ್ ಸಾಂಬಾರು ಮಾಡೋದು. ಇದೀಗ ಎರಡು ಹೊತ್ತಿಗೆ ಕೂಡ ಮಾಡ್ತಾಯಿದ್ದೇನೆ. ಮಧ್ಯಾಹ್ನ ನಾವೇ ಮನೆಯವರೇ, ಸಂಜೆ ಇಲ್ಲಿ ಸ್ವಲ್ಪ ಜನ ಕರೆದಿರ್ತೇವಲ್ಲ ಊಟಕ್ಕೆ, ಜನ ಬರ್ತಾರೆ. ಮಧ್ಯಾಹ್ನ ಒಂದು ಪಾತ್ರೆಯಲ್ಲಿ ತೆಗೆದಿರ್ತೇವೆ ನಾವು ಮಧ್ಯಾಹ್ನಕ್ಕೆ, ಮತ್ತು ಉಳಿದ ಸಾಂಬಾರೆಲ್ಲ ನೈಟಿಗೆ ಒಟ್ಟಿಗೆನೇ ಮಾಡೋದು. ಮತ್ತು ಎರಡೆರಡು ಸರ್ತಿ ಪದಾರ್ಥ ಮಾಡ್ತಾ ಕೂತ್ಕೊಂಡ್ರೆ ಅದೇ ಒಂದು ಕೆಲಸ ಆಗ್ತದೆ, ಅದಕ್ಕೆ ಒಟ್ಟಿಗೆ ಸಾಂಬಾರು ಮಾಡೋದು. ಬದನೆ ಕಟ್ ಮಾಡುವಾಗ ಆಂಟಿ ಹೇಳ್ತಿದ್ರು, ಅದರದ್ದು ತೊಟ್ಟು ಕೂಡ ಒಂದು ಪೀಸ್ ಹಾಕು, ಸಾಂಬಾರು ಟೇಸ್ಟ್ ಆಗ್ತದೆ ಅಂತ ಹೇಳ್ತಾರಂತೆ. ಬದನೆಕಾಯ್ದು ತೊಟ್ಟು ಉಂಟಲ್ಲ, ಅದು ಒಂದು ಪೀಸ್ ಹಾಕಬೇಕು ಅಂತ ಹೇಳ್ತಾ ಇದ್ರು ಆಂಟಿ. ಅದಕ್ಕೆ ನಾನು ಕೂಡ ಒಂದು ಪೀಸ್ ಹಾಕಿದ್ದೇನೆ. ನೋಡಿ ದೊಡ್ಡ ಸ್ಟೀಲಿದ್ದು ಪಾತ್ರೆಯಲ್ಲಿ ಈಗ ಸಾಂಬಾರಿಗೆ ತರಕಾರಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇವತ್ತು ಯಕ್ಷಿತನನ್ನು ತುಂಬ ಮಿಸ್ ಮಾಡಿಕೊಂಡೆ. ಇಲ್ಲದ್ರೆ ಹೆಲ್ಪ್ ಮಾಡಲಿಕ್ಕೆ ಅವಳು ಯಾವಾಗಲೂ ಇರ್ತಾಳೆ ನನ್ನ ಜೊತೆ. ಇವತ್ತು ಅವಳ ಹಸ್ಬೆಂಡ್ ಫ್ಯಾಮಿಲಿದು ಮದುವೆ ಉಂಟಲ್ಲ, ಹಾಗಾಗಿ ಅವಳು ಹಸ್ಬೆಂಡ್ ಜೊತೆ ಅಲ್ಲಿ ಹೋಗಿದ್ದಾಳೆ. ನಿಶು ಕೂಡ ನೆನಪಾಗ್ತಾ ಇದ್ದಾನೆ. ಈಗ ಇರ್ತಿದ್ರೆ ಇಲ್ಲಿ ಕೆಲಸ ಮಾಡುವಾಗ ಆಚೆ ಈಚೆ ಹೋಗ್ತಾ ಮಾತಾಡ್ತಾ ಇದ್ದ. ಇಬ್ಬರು ನಿಶು ಮತ್ತು ಯಕ್ಷಿತನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇನೆ.
ನೋಡಿ ಇಲ್ಲಿ ತುಪ್ಪ, ಇದು ಹಳತ್ತು, ಅಂದರೆ ಲಾಸ್ಟ್ ಟೈಮ್ ಮಾಡಿರುವಂಥ ತುಪ್ಪ, ಅದರಲ್ಲಿ ಅಷ್ಟು ಉಂಟು. ಇದು ಇವತ್ತು ಹೊಸತು ಮಾಡಿದ್ದು. ಸ್ವಲ್ಪ ಲೋಟೆಯಲ್ಲಿ ಹಾಕಿಟ್ಟಿದ್ದೇನೆ, ಅದು ಮತ್ತೆ ಸಂಜೆ ಪೂಜೆಗೆ ಬೇಕು, ಅದಕ್ಕೆ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೇನೆ. ನೋಡಿ ಸಾಂಬಾರು ರೆಡಿಯಾಗಿದೆ. ಈ ಕಡೆ ಅಳಸಂಡೆ ಬೇಯಲಿಕ್ಕೆ ಇಟ್ಟಿದ್ದೇನೆ ಪಲ್ಯ ಮಾಡಲಿಕ್ಕೆ. ಇದು ಕೂಡ ಹಾಗೆಯೇ ಮಧ್ಯಾಹ್ನ ಮತ್ತು ರಾತ್ರಿಗೆ. ಮಧ್ಯಾಹ್ನ ನಾವು ಸ್ವಲ್ಪ ಜನ ನಾವೇ. ಈ ವರ್ಷ ಯಕ್ಷಿತನವರು ಕೂಡ ಇಲ್ಲ, ಇಲ್ಲದ್ರೆ ಯಕ್ಷಿತ ಇರ್ತಾಳೆ ಯಾವಾಗಲೂ, ಲಿಶು ಇರ್ತಾನೆ. ಈ ವರ್ಷ ಯಕ್ಷಿತ ಕೂಡ ಇಲ್ಲ. ಯಕ್ಷಿತನ ಹಸ್ಬೆಂಡ್ ಬಂದಿದ್ದಾರಲ್ವ, ಹಸ್ಬೆಂಡಿದ್ದು ಅಕ್ಕನ ಮಗನಿಗೆ ಮದುವೆ, ಮೊನ್ನೆ ಶಾಪಿಂಗ್ ಎಲ್ಲ ಮಾಡಿದ್ಲಲ್ಲ ಅದು ಮದುವೆ, ಹಾಗಾಗಿ ಅಲ್ಲಿ ಹೋಗಿದ್ದಾರೆ ಅವರು. ಅಂದರೆ ಕೆದ್ದೆಲಿದ್ದು ಆಂಟಿ ಇದ್ದಾರಲ್ವ, ಬಿಸಿ ರೋಡಿದ್ದು ಆಂಟಿ, ಅವರ ಮನೇಲಿದ್ದಾರೆ. ಇದು ಸಂಜೆ ಅಗೇಲಿಗೆ ಕೋಳಿ, ಇದನ್ನು ಕೈಕಂಬದಿಂದ ತಗೊಂಡು ಬಂದರು ಹಸ್ಬೆಂಡ್. ಹಾಗೆಯೇ ಟೈಸನ್ ಕೋಳಿ ಕೂಡ ತಗೊಂಡು ಬಂದರು. ಮಧ್ಯಾಹ್ನದ ಊಟ ತರಕಾರಿ ಸಾಂಬಾರು ಮತ್ತು ಅಳಸಂಡೆ ಪಲ್ಯ. ಆಮೇಲೆ ನೆನಪಾಯಿತು ನನಗೆ, ಹಪ್ಪಳ ಇತ್ತಲ್ವ ನಾನೇ ಮಾಡಿದ್ದು ಹಪ್ಪಳ. ಆಮೇಲೆ ಹಪ್ಪಳ ಕೂಡ ಫ್ರೈ ಮಾಡಿ ಕೊಟ್ಟೆ. ಹಪ್ಪಳ ಹಾಗೆಯೇ ಪೊಳಲಿ ಜಾತ್ರೆಯಲ್ಲಿ ತಗೊಂಡಿರುವಂಥ ಮಜ್ಜಿಗೆ ಮೆಣಸು ಕೂಡ ಇತ್ತು, ಅದು ಕೂಡ ಫ್ರೈ ಮಾಡಿ ಊಟ ಮಾಡಿದ್ದು. ಈಗ ಇನ್ನು ಕೋಳಿದು ಇದೆ ಟೈಸನ್ ಕೋಳಿ ಉಂಟಲ್ಲ, ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆಯೇ ನಾನು ಅದಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಅಂದರೆ ಪೌಡರ್ ಮಸಾಲದ್ದು ಪೌಡರ್ ರೆಡಿ ಮಾಡಿದ್ದೇನೆ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ಮಸಾಲ ಮಾಡಬೇಕಲ್ಲ ಪೇಸ್ಟ್, ಇದು ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ತೆಂಗಿನಕಾಯಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಇದು ನೋಡಿ ಸಾಂಬಾರು ಪಲ್ಯ ಎಲ್ಲ ರೆಡಿಯಾಗಿ ಉಂಟು. ಇನ್ನು ಚಿಕನ್ ಸುಕ್ಕ ಆದರೆ ಆಯಿತು. ಹಾಗೆಯೇ ಸಂಜೆಗೆ ನೋಡಿ ಚಿಕನ್ ಸುಕ್ಕಕ್ಕೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಚಿಕನನ್ನು. ಈಗ ಇದನ್ನು ಫ್ರೈ ಮಾಡ್ತಾ ಇದ್ದಾರೆ ಈರುಳ್ಳಿ ಮತ್ತು ಕರಿಬೇವನ್ನು. ಅಂದರೆ ಚಿಕನ್ ಸುಕ್ಕಕ್ಕೆ ನಾವಿಲ್ಲೇ ಬೇಯಿಸೋದು, ಒಲೆಯಲ್ಲಿ ಬೇಯಿಸೋದು, ದೊಡ್ಡ ಪಾತ್ರೆಯಲ್ಲಿ ಬೇಯಿಸೋದು. ಅದು ಗ್ಯಾಸಿಗೆಲ್ಲ ಆಗೋದಿಲ್ಲ, ಅದಕ್ಕೆ ಹೊರಗಡೆನೆ ಬೇಯಿಸೋದು. ಇಲ್ಲಿ ತುಂಬ ಹೊಗೆ ತುಂಬಿದೆ ಈಗ. ಇಲ್ಲಿ ಈಗ ರೊಟ್ಟಿ ಕೂಡ ಆಗ್ತಾ ಉಂಟು. ರೊಟ್ಟಿ ಮತ್ತು ಆಗ ಎರಡು ಕೋಳಿ ತೋರಿಸಿದೆ ಅಲ್ವಾ, ಅದರದ್ದು ಪದಾರ್ಥ ಮಾಡಿ ಅಗೆಲು ಬಡಿಸೋದು. ನೋಡಿ ರೊಟ್ಟಿ ಆಗ್ತಾ ಬಂತು, ಈಗ ಸ್ವಲ್ಪ ಇರೋದಿನ್ನು. ಈಗ ನಾವು ಕೋಳಿಯನ್ನು ಕ್ಲೀನ್ ಮಾಡ್ತಾ ಇದ್ದೇವೆ. ಇದು ಕೋಳಿ ಕ್ಲೀನ್ ಆದ ನಂತರ ಇದರದ್ದು ಪದಾರ್ಥ ಆದ ನಂತರ ರೊಟ್ಟಿ ಮತ್ತು ಇದರ ಪದಾರ್ಥವನ್ನು ಅಗೆಲು ಬಡಿಸೋದು. ಈಗ ಅಗೆಲಿದ್ದು ಕೋಳಿಗೆ ಉಂಟಲ್ಲ ಮಸಾಲ ರೆಡಿ ಆಗ್ತಾ ಉಂಟು. ಇದಕ್ಕೆ ಮೊದಲೇ ಮಸಾಲ ಹಾಕಿ ಇಡಲಿಕ್ಕಿಲ್ಲ, ಅಗೆಲು ಆದ ನಂತರನೇ ಇಲ್ಲಿ ಅಗೆಲಿಗೆ ರೆಡಿ ಮಾಡುವಾಗಲೇ ಇಲ್ಲಿ ಮಸಾಲ ಫ್ರೈ ಮಾಡಿ ಮಸಾಲ ಮಾಡೋದು. ತೆಂಗಿನಕಾಯಿ ಎಲ್ಲ ಇಲ್ಲೇ ಈಗಲೇ ರೆಡಿ ಮಾಡೋದು, ಮೊದಲೇ ಮಾಡಿ ಇಡಲಿಕ್ಕಿಲ್ಲ.
ಈಗ ಕ್ಲೀನ್ ಮಾಡಿರುವಂಥ ಕೋಳಿ, ಹಾಗೆಯೇ ರುಬ್ಬಿರುವಂಥ ಮಸಾಲ, ಹಾಗೆಯೇ ತೆಂಗಿನಕಾಯಿ ರುಬ್ಬಿರ್ತೇವಲ್ಲ ಅದು ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಈರುಳ್ಳಿ ಕೂಡ ಹಾಕಿ, ಕರಿಬೇವು ಈರುಳ್ಳಿ ಎಲ್ಲ ಹಾಕಿ, ಉಪ್ಪು ಹಾಕಿ ಒಟ್ಟಿಗೆ ಬೇಯಲಿಕ್ಕೆ ಇಡೋದು. ಇದಕ್ಕೆ ಸಪ್ರೇಟಾಗಿ ಎಂಥ ಮಸಾಲೆ ಹಾಕಲಿಕ್ಕಿಲ್ಲ, ಎಲ್ಲ ಮಸಾಲವನ್ನು ಒಟ್ಟಿಗೆ ಹಾಕಿ ಉಪ್ಪು ಕೂಡ ಹಾಕಿ ಬೇಯಲಿಕ್ಕೆ ಇಡೋದು. ಆಮೇಲೆ ಉಪ್ಪು ಕೂಡ ನೋಡಲಿಕ್ಕಿಲ್ಲ ನಾವು ತಿಂದು. ಅಲ್ಲಿ ಬಡಿಸ್ತಾರಲ್ವ, ಅಗ್ಗೆಲು ಬಡಿಸಿ ಆದ ನಂತರನೇ ನಾವು ಉಪ್ಪು ನೋಡೋದು. ಆಗ ಸರಿ ಇರ್ತದೆ, ಯಾವಾಗಲೂ ಸರಿ ಇರ್ತದೆ, ಏನು ಹೆಚ್ಚು ಕಮ್ಮಿ ಬರೋದಿಲ್ಲ ಇದಕ್ಕೆ ಉಪ್ಪು ಹಾಕೋದು. ಈಗ ಪದಾರ್ಥ ರೆಡಿ ಆಗ್ತಾ ಬಂತು. ಪದಾರ್ಥ ರೆಡಿ ಆದ ನಂತರ ಅಗೆಲು ಬಡಿಸೋದು. ಅಗೆಲು ಬಡಿಸಿ ಅಗೆಲಲ್ಲಿ ಪೂಜೆ ಆದ ನಂತರ ಅಲ್ಲಿ ಅಗೆಲು ಬಡಿಸಿರುವಂಥ ರೊಟ್ಟಿಯನ್ನೆಲ್ಲ ತಂದು ಒಂದು ಪಾತ್ರೆಗೆ ಹಾಕೋದು. ಆಮೇಲೆ ಇದನ್ನು ಪ್ರಸಾದದ ರೀತಿ ಬಂದಿರುವವರಿಗೆಲ್ಲ ಕೊಡಲಿಕ್ಕೆ ಉಂಟು, ಬಡಿಸಲಿಕ್ಕೆ ಉಂಟು. ಅದಕ್ಕೆಲ್ಲ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಇಡೋದು ಬಡಿಸಲಿಕ್ಕೆ. ಇದು ಮಾಡಿರುವಂಥ ಎಲ್ಲ ಪದಾರ್ಥವನ್ನು ಎಡೆ ಇಡೋದು. ಹಾಗೆಯೇ ಎಲ್ಲರದ್ದು ಊಟ ಆಯಿತು. ಈಗ ನಾವು ಮನೆಯವರು ಊಟ ಮಾಡ್ತಾ ಇದ್ದೇವೆ. ಎಲ್ಲರೂ ಊಟ ಮಾಡಿ ಹೋದರು. ಈಗ ಕೊನೆಯಲ್ಲಿ ನಾವು ಮನೆಯವರು ಊಟ ಮಾಡ್ತಾ ಇದ್ದೇವೆ.